ಹೆಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾವು ramara devsthandali ವೈಕುಂಠ ಏಕಾದಶಿ ಯಾವ ಥರ ಅಲಂಕಾರ ಮಾಡಿದ್ರು ಅಂತ ನೋಡೋಣ. ಈ ದೇವಸ್ಥಾನದಲ್ಲಿ ಮಾತ್ರ ತುಂಬ ಕ್ಯೂ ಇರುತ್ತೆ. ಅಂದರೆ ವರ್ಷಕ್ಕೆ ಒಂದೇ ಸರಿ. ನಮ್ಗೆ ಇವಾಗ ಗುರು ಪೌರ್ಣಮಿ ಅದಕ್ಕೆಲ್ಲ ಬೇರೆ ದೇವಸ್ಥಾನದಲ್ಲಿ ಅಲಂಕಾರ ಮಾಡ್ತಾರೆ, ಈ ದೇವಸ್ಥಾನದಲ್ಲಿ ಆ ಥರ ಇಲ್ಲ. ವೈಕುಂಠ ಏಕಾದಶಿಗೆ ಮಾತ್ರ ವರ್ಷ ವರ್ಷ ತುಂಬ ಗ್ರ್ಯಾಂಡ್ ಅಂದರೆ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾರೆ ಈ ದೇವಸ್ಥಾನದಲ್ಲಿ. ಈ ದೇವಸ್ಥಾನಕ್ಕಂತಾನೆ ಎಲ್ಲ ಬೆಂಗಳೂರಿಂದ ಬೇರೆ ಕಡೆಯಿಂದ ಎಲ್ಲ ತುಂಬ ಜನ ಬರ್ತಾರೆ. ಅಂದರೆ ಸಂಜೆ ಆಗ್ತಾ ಆಗ್ತಾ ಎರಡು ಕಿಲೋಮೀಟರ್ವರೆಗೂ ಕ್ಯೂ ಹೋಗ್ತೈತೆ ಈ ದೇವಸ್ಥಾನದಲ್ಲಿ. ಅಷ್ಟು ಒಳಗಡೆ ಅಷ್ಟು ಚೆನ್ನಾಗಿ ಡೆಕೋರೇಷನ್ಸ್ ಮಾಡಿರ್ತಾರೆ. ಅದನ್ನು ನೋಡೋದಕ್ಕೋಸ್ಕರನೇ ತುಂಬ ಜನ ತುಂಬ ಕಡೆಯಿಂದ ಬರ್ತಾರೆ. ಈ ನೋಡಿ, ಈ ಥರ ಮುಂದೆಗಡೆನೆ ದ್ವಾರ ಬಾಗಿಲು ಥರ ನಾ ನಾಲ್ಕು ಸ್ಟೆಪ್ ಮಾಡಿದ್ದಾರೆ ಒಳಗಡೆ, ಮತ್ತು ಈಚೆಗಡೆಯಿಂದ ಎಲ್ಲ ಸೇರಿ ಸೆವೆನ್ ಸ್ಟೆಪ್ಸ್. ಲಾಸ್ಟಲ್ಲಿ ಒಂದು ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ದೇವರು, ಅಲ್ಲಿ ಹೋದರೆ ಸೆವೆನ್ ಸ್ಟೆಪ್ಸ್ ಆಗುತ್ತೆ. ನೋಡಿ, ಇಲ್ಲಿ ರಾಮರ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ವರ್ಷದಲ್ಲಿ ನೀರೆಲ್ಲ ಹಾಕಿ ಸೆಂಟ್ರಲ್ ಬಾತ್ಕೋಳಿಗಳೆಲ್ಲ ಬಿಟ್ಟು ಎಲ್ಲ ಸೈಡಿಂದ ನೀರು ಬರೋ ಥರ ಮಾಡಿದ್ರು. ಇಲ್ಲಿ ವರ್ಷಕ್ಕೊಂದ್ಸರಿ ಅಲಂಕಾರ ಮಾಡೋದ್ರಿಂದ ತುಂಬ ಗ್ರ್ಯಾಂಡಾಗಿ ಅಲಂಕಾರ ಮಾಡ್ತಾರೆ ಇಲ್ಲಿ. ಮತ್ತು ಇಲ್ಲಿ ಫಸ್ಟ್ ಹನುಮಾನ್ ದರ್ಶನ ಆಗುತ್ತೆ. ಹನುಮಾನ್ ಆದಮೇಲೆ ವೆಂಕಟರಮಣ ಸ್ವಾಮಿ ದರ್ಶನ ಆಗುತ್ತೆ. ವೆಂಕಟರಮಣ ಫೋಟೋ ಹಿಡಿಯೋಕೆ ಬಿಟ್ಟಿಲ್ಲ, ಆದರೂ ನಾನು ನಂಗೆ ಸೈಡಲ್ಲಿ ಹಿಡ್ಕೊಂಡಿದ್ದೀನಿ. ಆಮೇಲೆ ಇದು ದೇವ್ರ ದರ್ಶನ ಆದಮೇಲೆ ನಾವು ಈಚೆಗಡೆ ಬರಬೇಕಾದ್ರೆ ಕೆಳಗಡೆ ಒಂದು ಬಾಗಿಲು ಇಟ್ಟಿರ್ತಾರೆ, ಅದ್ರ ಮೇಲೆ ದೇವ್ರು ಇಟ್ಟಿರ್ತಾರೆ. ಅದನ್ನು ಬಂದು ಈಚೆಗಡೆಯಿಂದ ನೋಡಿ ನಾವು ಈಚೆಗಡೆ. ಇದೇ ಥರ ಹೆಚ್ಚಿನ ವೀಡಿಯೋಸ್ ನೋಡೋಣ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಆಗಿ.